ಏನಿಲ್ಲ ಬ್ರದರ್, ನಾವು degree first sem brother.
ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು? Degree first year? First sem?
ಹಾಂ,
Okay. ಕಾಗೆಗೂ ಕೋಗಿಲೆಗೂ ಏನು ವ್ಯತ್ಯಾಸ?
ಏನು ವ್ಯತ್ಯಾಸ ಇಲ್ಲ, ಅದು ಬೇರೆ ಥರ ಕೂಗುತ್ತೆ, ಇದು ಬೇರೆ ಥರ ಕೂಗುತ್ತೆ ಅಷ್ಟೇ.
ಅಷ್ಟೇ ವ್ಯತ್ಯಾಸ, ಅದು ಬಿಟ್ಟು ಏನಿಲ್ಲ ಅಂತೀರಾ?
ಅಷ್ಟೇ ವ್ಯತ್ಯಾಸ, ಏನಿಲ್ಲ ಅಷ್ಟೇ.
ಓಕೆ, ಕಾಗೆ ಬಣ್ಣ,
ಬ್ಲ್ಯಾಕು.
ಕೋಗಿಲೆ ಬಣ್ಣ?
ನಾನು ನೋಡಿಲ್ಲ ಇನ್ನು ಕೋಗಿಲೆ ಹೆಂಗಿರುತ್ತೆ ಅಂತ.
ಧ್ವನಿ ಕೇಳಿದ್ದೀರಾ?
ಹಾಂ, ಧ್ವನಿ ಕೇಳಿದ್ದೀನಿ.
ಬಟ್ ಯಾಕೆ ಎಷ್ಟು ಜನ ಕೋಗಿಲೆನೇ ನೋಡಿಲ್ಲ ಅಂತಾರಲ್ಲ, ಎಷ್ಟು ಚೆನ್ನಾಗಿ ಹಾಡುತ್ತೆ, ಎಷ್ಟು ಚೆನ್ನಾಗಿ ಕೂಗುತ್ತದು ಅಲ್ವಾ?
ಹೌದು, ನೋಡಿಲ್ಲ.
ನೋಡಿಲ್ವಾ ನೀವು ಕೋಗಿಲೆಗೆ? ಬಟ್ ಧ್ವನಿ ಕೇಳಿದ್ದೀರಾ?
ಹೌದು,
ಹೋಗ್ಲಾಗ ನೋಡ್ಬೇಕನ್ಸಿಲ್ವಾ ಯಾವ ಪಕ್ಷಿ ಈ ತರ ಕೂಗುತ್ತೆ ಅಂತ?
ನೋ ನೋಡಕ್ ಅನ್ಸಿಲ್ಲ ಯಾವತ್ತು.
ಅನ್ಸಿಲ್ವಾ? ಧ್ವನಿ ಮಾತ್ರ ಕೇಳಕ್ ಇಷ್ಟ.
ಹಾಂ ಹೌದು.
ಓ ಸೂಪರ್ ಬರ್, ಸಖತ್ತಾಗಿ ಹೇಳಿದ್ರಿ ನೀವು, thank you. ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ಯಶವಂತ್ ಅಂತ. ಇಲ್ಲೇ B Com first year ಮಾಡ್ತಾ ಇದ್ದೀನಿ.
B com first ಇಯರಾ? ಓಕೆ, ಕಾಲೇಜ್ ಹತ್ರ ಇದ್ದೀರಾ, ಖುಷಿ ಆಯ್ತು, ಸಾರಿ. ಓಕೆ, ಕಾಗೆಗೂ ಕೋಗಿಲೆಗೂ ಏನು ವ್ಯತ್ಯಾಸ?
ಅವತ್ರ ವಾಯ್ಸ್, ಅವತ್ರ ಧ್ವನಿ.
ಆ ಧ್ವನಿ.
ಹ್ಞೂ
ಓಕೆ, ಯಾವ ಧ್ವನಿ?
ಕೋಗಿಲೆದು ಕಾಗೆ
ಕಾಗೆದಾ? ಬಣ್ಣ?
ಒಂದೇ.
ಕಪ್ಪೆ.
ಕಪ್ಪೆ ಎರಡು ಇರುತ್ತೆ, ನೋಡಿದ್ದೀನಿ.
ಎರಡು ಕಪ್ಪ? ಕೋಗಿಲೆ ನೋಡಿದ್ದೀರಾ? ನೋಡಿದ್ದೀರಾ? ಯಾವ ಕಲರ್ ಇರುತ್ತೆ ಕೋಗಿಲೆ?
ಬ್ಲ್ಯಾಕ್ ಇರುತ್ತೆ.
ಪಕ್ಕನಾ?
ಹ್ಞೂ ಕಾಗೆನೂ ಬ್ಲ್ಯಾಕ್ ಇರುತ್ತೆ.
ಕಾಗೆ? ಹಂಗಾರೆ ಎರಡು ಕೋಗಿಲೆನಾಗ್ಬಿಟ್ವಲ್ಲ, ಎರಡು ಬೇಕಂದ್ರೆ
ಆದರೆ ಧ್ವನಿ ಒಂದೇ ಇರಲ್ವಲ್ಲ.
ಒಂದೇ ಇರಲ್ಲ. ನೋಡಿಲ್ಲ ಹೋಗ್ಲಿ, ಒಟ್ಟು ನೋಡಿದ್ರೆ ಕಪ್ಪಗಿದೆ.
ನೋಡಿದ್ದೀನಿ ನೋಡಿದ್ದೀನಿ.
ಹೂ ಹಾಡೋ ಟೈಮ್ ನೋಡಿದ್ರಾ? ಶೋರಾ?
ಶೋರ್.
ಹಾ ಸೂಪರ್ ಬಿಡಿ, ಹಂಗಾರೆ ನೀವು ನೋಡಿರ್ಬೋದು. ಹಂಗಾರೆ ಕಣ್ಣು ಯಾವ ಕಲರ್ ಇರುತ್ತೆ ನೋಡಿದ್ರೆ ಕೋಗಿಲೆದು?
Red.
Red. Super brother, ಸಖತ್ತಾಗಿ ಹೇಳಿದ್ರು. ತಡಿ ಬ್ರೋ, ಅಲ್ಲಿ ಹುಡುಗಿರೆಲ್ಲ ನೋಡ್ತಾರೆ, ಸುಮ್ಮನೆ ಗುರು. ಏನ್ ಗುರು ಹುಡುಗರ ಪ್ರಶ್ನೆ ಇವೆಲ್ಲ, ಹುಡುಗರು ಎದುರ್ಕೊಂಡ್ಬಿಟ್ರು ಅನ್ಕೊಂತಾರೆ.
ಅದಕ್ಕೆ
ನಿಮ್ಮ ಹೆಸರೇನು?
ಪ್ರದೀಪ್ ಅಂತ.
ಪ್ರದೀಪ್. ಏನು ಎಷ್ಟು ಹೈಟ್ ಇದ್ದೀರಾ ಬ್ರದರ್?
ನಾನು five point nine.
Naina? Super brother. Okay, ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ?
ಕಾಗೆ ಬಂದು ವೆಜ್, ಕಾಗೆ ಬಂದು ನಾನ್ ವೆಜಿಟೇರಿಯನು, ಕೋಗಿಲ ಬಂದು ವೆಜಿಟೇರಿಯನ್.
ಹೌದಾ, ಅದೇ ವ್ಯತ್ಯಾಸ.
ಅದೇ ಅದು ಕೋಗಿಲೆನು ಬ್ಲ್ಯಾಕ್ ಆಗಿರುತ್ತೆ, ಸ್ವಲ್ಪ ಬ್ರೌನ್ ಆಗಿರುತ್ತೆ, ಅದು ಕೂಗಿದ್ರೆ ಚೆನ್ನಾಗಿರುತ್ತೆ.
ಕೋಗಿಲೆ ಕಲರ್ ಹಾ ಇರುತ್ತೆ.
ಹ್ಮ್ ಕಾಗೆ ಬ್ಲ್ಯಾಕು ಮತ್ತೆ ಡಾರ್ಕ್ ಬ್ಲೂ ಇರುತ್ತೆ.
ಕಾಗೆ ಕಲರ್ ಡಾರ್ಕ್ ಬ್ಲೂ ಕಾಗೆ.
ಇದು ಕೈ ರೆಕ್ಕೆಯಲ್ಲಿ ಲೈಟ್ ಆಗಿ.
ಹೌದಾ?
ಹ್ಮ್ ಫುಲ್ ಬ್ಲ್ಯಾಕ್ ಲೈಟ್.
ಫುಲ್ ಬ್ಲ್ಯಾಕ್ ಅಲ್ಲ? ಹೌದಾ? ಏನು ನನಗೆ ಗೊತ್ತಾಗ್ತಾ ಇಲ್ಲಪ್ಪ, ನಾನು ಕನ್ಫ್ಯೂಸ್ ಆಗ್ತಾ ಇದ್ದೀನಿ ಇವಾಗ. ಸರಿ, ನೀವು ಗೂಗಲ್ ಅಲ್ಲಿ ನೋಡ್ತಾ ಇರಿ, ನಾನು ನೋಡ್ಕೊಂಡ್ ಬರ್ತೀನಿ ಆಯ್ತಾ?
ಸರಿ.
Thank you, bye. ಬರೋಕಿನ ಮುಂಚೆನೆ ನಾಚ್ಕೋತಾ ಇದ್ರಲ್ಲ ಯಾಕೆ? ಓಕೆ, ಏನ್ ಮಾಡ್ತಾ ಇದ್ದೀರಿ?
B Com second year.
Okay, ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ?
ಕಾಗೆ ಆಡೋದಿಲ್ಲ, ಕೋಗಿಲೆ ಆಡುತ್ತೆ.
ಹೌದಾ? ಓಕೆ, ಕೋಗಿಲೆ ಬಣ್ಣ
ಬ್ರೌನ್ ಆಗಿರುತ್ತೆ ಅನ್ಕೊಂಡಿದ್ದೀನಿ.
ಅನ್ಕೊಂಡಿದ್ದೀರಾ, ನೋಡಿಲ್ಲ. ಕಾಗೆ ಬಣ್ಣ ಬ್ಲ್ಯಾಕು.
ಬ್ಲಾಕ್.
ಕೋಗಿಲೆ ನೋಡಿದಿರಾ ಹೋಗ್ಲಿ? ಇಲ್ವಾ? ಯಾಕೆ? ಧ್ವನಿ ಕೇಳಿದೀರಾ?
ಹಾ.
ಎಲ್ಲಿ ಕೇಳಿದ್ರಿ? ಸ್ಪೀಕರ್ ಬಾಕ್ಸ್ ಅಲ್ಲ,
ಎಲ್ಲ ಮರದಲ್ಲೇ.
ಮರದಲ್ಲಿ. ಅವಾಗ ನೋಡಿಲ್ವಾ? ಕಲರ್ ಯಾವ್ದು ನೋಡಿ
ಕಾಣೋದೇ ಇಲ್ಲ.
ಕಾಣೋದೇ ಇಲ್ವಾ? ಮರದ ಮೇಲೆ ಹತ್ ನೋಡು, ಮರದ ಮೇಲೆ ಹತ್ ನೋಡತ್ತಾನೆ. ಆ ಧ್ವನಿ ಕೇಳಿ ಅದ್ರ ಹತ್ ನೋಡ್ಬೇಕಲ್ವ ಅಟ್ಲೀಸ್ಟ್ ಯಾವ ಕಲರ್ ಇದು ಅಂತ.
ಬರೋದಿಲ್ಲ ಮರ ಹತ್ತೋದಕ್ಕೆ.
ಹೌದಾ? ಸರಿ, ನಾನ್ ಮರ ಹತ್ತಿ ನೋಡ್ತೀನಿ, ಹೋಗ್ಬೇಕಾದ್ರೆ ಹೇಳ್ತೀನಿ ನಿಮ್ಗೆ ಆಯ್ತಾ ಯಾವ ಕಲರ್ ಇತ್ತು ಅಂತ ನೋಡಿ. ಹಾ, ಬಾಯ್. Thank ಹೇಳ್ಬಿಟ್ರ ಅವ್ರಿಗೆ ಏನಾದ್ರು ಹೇಳೇ ಬಿಟ್ರಾ? ಸರಿ, ಓಕೆ. ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ? ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ?
ಕಾಗೆ ಕೆಟ್ಟದಾಗ್ ಕೂಗುತ್ತೆ, ಕೋಗಿಲೆ ಚೆನ್ನಾಗ್ ಕೂಗುತ್ತೆ.
ಕೋಗಿಲೆ ಬಣ್ಣ
ಗೊತ್ತಿಲ್ಲ.
ನೋಡಿಲ್ಲ ಕೋಗಿಲೆ? ಮತ್ತೆ ಹೆಂಗ ಗೊತ್ತಾಯ್ತು ಧ್ವನಿ ಅದ್ರದೇ ಅಂತ?
ಅದು ಯಾವಾಗ ಕೂಗ್ತಿರುತ್ತಲ್ಲ.
ಎಲ್ಲಿ, ನಿಮ್ಮ ಮನೆ ಕಡೆನಾ? ನಿಮ್ಮ ನಿಮ್ಮ ಹೆಸರಿಟ್ಟು?
ಪಾರ್ಕ್. ಇಲ್ಲ, ಅದ್ರ ಪಾಡ್ಗೆ ಅದು ಅದ್ರ ಇಷ್ಟ ಬಂದಂಗ್ ಕೂಗುತ್ತೆ.
ಆ ಇಷ್ಟ ಬಂದಂಗೆ ಕಾ ಕೂ ಕಾಗಿ ಆ
ಅದ್ರ ಸಿಗ್ನೇಚರ್ ಇದೆಯಲ್ಲ, ಹಂಗೆ ಕೂಗುತ್ತೆ.
ಹಂಗ್ ಕೂಗುತ್ತೆ ಅದ್ರ ಸಿಗ್ನೇಚರ್ಲಿ.
ಹಾ ಹಾ.
ಕಾಗೆ ಬಣ್ಣ ಯಾವುದು?
ಬ್ಲ್ಯಾಕ್.
ಕೋಗಿಲೆ ಬಣ್ಣ?
ಗೊತ್ತಿಲ್ಲ.
ಬಣ್ಣ ನೋಡಿಲ್ವಾ? ಸರಿ ಹೊತ್ತು ಸ್ವಲ್ಪ ಎಲ್ಲಾದ್ರೂ ಕೂಗ್ಬೇಕು, ಫಸ್ಟ್ ಮರ ಹತ್ಬಿಟ್ಟು ನೋಡಿ ಆಯ್ತಾ?
ನೋಡಿಲ್ಲ. ಓಕೆ.
ಏ ಬೇಡ, ಗೂಗಲ್ ಅಲ್ಲೇ ನೋಡಿ.